ಬೆಂಗಳೂರಿನಲ್ಲಿ ಆರ್ಸಿಬಿ ಜಯದ ನಂತರ ಉಂಟಾದ ಭಾರೀ ಜನಕಟ್ಟೆಯಲ್ಲಿ ಸಂಭವಿಸಿದ ಕಾಲ್ತುಳಿತದಲ್ಲಿ 11 ನಿಷ್ಪಾಪ ನಾಗರಿಕರು ತಮ್ಮ ಪ್ರಾಣ ಕಳೆದುಕೊಂಡ ಘಟನೆ ಸಂಭವಿಸಿತು. ಈ ಘಟನೆ ನಿಷೇಧವಾಗಿ ಬೆಳಗಾವಿಯಲ್ಲಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ತೀವ್ರ ಪ್ರತಿಭಟನೆ ನಡೆಸಿದರು. ರಾಣಿ ಚೆನ್ನಮ್ಮ ವೃತ್ತದಲ್ಲಿ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಕೈಯಲ್ಲಿ ಘೋಷಣಾ ಫಲಕ ಹಿಡಿದು ಘೋಷಣೆಗಳನ್ನು ಕೂಗಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಮಾಜಿ ಶಾಸಕರಾದ ಸಂಜಯ್ ಪಾಟೀಲ್ ಮಾತನಾಡುತ್ತಾ ಸ್ಪಷ್ಟವಾಗಿ ಹೇಳಿದರು, ಈ ದುರಂತವೇ ಕಾಂಗ್ರೆಸ್ ಸರ್ಕಾರದ ನಿರ್ಲಕ್ಷ್ಯದ ಪರಿಣಾಮವಾಗಿದೆ. ಯಾವುದೇ ಪೂರ್ಣ ಸಿದ್ಧತೆ ಹಾಗೂ ಯಾವುದೇ ಅನುಮತಿ ಇಲ್ಲದೆ ಕೇವಲ ಸಿಎಂ ಮತ್ತು ಡಿಸಿಎಂ ನಡುವೆ ಇರುವ ಭಿನ್ನಾಭಿಪ್ರಾಯಗಳಿಂದಾಗಿ ಈ ಘಟನೆ ಸಂಭವಿಸಿದೆ. 11 ಜನರ ಜೀವ ಹೋದರೂ ಸರ್ಕಾರವು ಯಾವುದೇ ಹೊಣೆ ಹೊತ್ತಿಲ್ಲ. ಕನಿಷ್ಠ ನೈತಿಕತೆ ಉಳಿದಿದ್ರೆ ತಕ್ಷಣ ರಾಜೀನಾಮೆ ಕೊಡಲಿ. ಬಿಜೆಪಿ ಗ್ರಾಮೀಣ ಜಿಲ್ಲಾಧ್ಯಕ್ಷರಾದ ಸುಭಾಷ್ ಪಾಟೀಲ್ ಅವರು ಮಾತನಾಡುತ್ತಾ, ಆರ್ಸಿಬಿ ಗೆದ್ದ ಸಂದರ್ಭದಲ್ಲಿ ಕೇವಲ ಫೋಟೋ ಶೂಟ್ಗೆ ಹೋಗಿದ್ದ ಸಿಎಂ ಮತ್ತು ಡಿಸಿಎಂ ತಮ್ಮ ದುರ್ಲಕ್ಷ್ಯದ ನಿರ್ಧಾರದಿಂದಾಗಿ 11 ಜನರ ಜೀವ ಹತ್ತಿಕ್ಕಿದ್ದಾರೆ. ಇಂಥ ಸರ್ಕಾರಕ್ಕೆ ಅಧಿಕಾರದಲ್ಲಿರೋ ನೈತಿಕ ಹಕ್ಕೇ ಇಲ್ಲ. ನಾವು ತಕ್ಷಣ ರಾಜೀನಾಮೆ ಕೋರುತ್ತೇವೆ.
ತಮ್ಮ ಫೋಟೋ ಶೋ ಕೊಡ್ಲಿಕ್ಕಾಗಿ ಇವತ್ತು ಸಿದ್ದರಾಮಯ್ಯನವರು, ಡಿ.ಕೆ. ಶಿವಕುಮಾರ್ ಅವರು ಫೋಟೋ ಶೋ ಮಾಡ್ಲಿಕ್ಕೆ ಹೋಗಿ ಇವತ್ತು ಅಲ್ಲಿ ಲಕ್ಷಾಂತರ ಜನ ಅಲ್ಲಿ ಸೇರಿ ಅದಕ್ಕೆ ಯಾವುದೇ ವ್ಯವಸ್ಥೆಯನ್ನು ಮಾಡ್ಲಾರ್ದೇನ ಇವತ್ತು 11 ಜನ ಅವಲ್ಲೇ ಅಲ್ಲಿ ಸಾವನ್ನಪ್ತಾರ. ಆ ಸಾವಿಗೆ ಯಾರಾದ್ರೂ ಕಾರಣ ಇದ್ರ ರಾಜ್ಯ ಕಾಂಗ್ರೆಸ್ ಸರ್ಕಾರ ಮತ್ತು ಡಿ.ಕೆ. ಶಿವಕುಮಾರ್ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಂತ ಇವತ್ತು ನಾವು ಹೇಳ್ತಾ ಇದ್ದೀವಿ. ಮತ್ತು ತಕ್ಷಣ ಅವರು ಈ ನೈತಿಕ ಹೊಣೆ ಹೊತ್ತು ಈ ಘಟನೆಗೆ ಸಂಬಂಧಪಟ್ಟಂತೆ ಉಪಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ತಕ್ಷಣ ರಾಜೀನಾಮೆ ಕೊಡ್ಬೇಕಂತ ಭಾರತೀಯ ಜನತಾ ಪಾರ್ಟಿ ಆಗ್ರಹವನ್ನ ಮಾಡ್ತಾ ಇದೆ. ಇವತ್ತು 11 ಜನರ ಒಂದು ಅಮಾಯಕರ ಸಾವಿಗೆ ಇವತ್ತು ಈ ಸರ್ಕಾರ ಕಾರಣವಾಗಿದೆ. ಯಾವುದೇ ಮುನ್ಸೂಚನೆ ಇಲ್ಲದೆ, ಯಾವುದೇ ಬಂದೋಬಸ್ತಿ ಇಲ್ಲದೆ, ಪೊಲೀಸರಿಗೂ ಕೂಡ ಇಂಟಿಮೇಷನ್ ಕೊಡದೆ ಅವತ್ತ ಕಾರ್ಯಕ್ರಮವನ್ನು ವಿಧಾನಸೌಧದೊಳಗೂ ಮಾಡ್ತಾರ, ಚನ್ನಸ್ವಾಮಿ ಕ್ರೀಡಾಂಗಣದೊಳಗೂ ಕೂಡ ಅವ್ರು ಮಾಡ್ತಾರ. ಆ ರೀತಿ ಮಾಡಿದ್ದು ತಪ್ಪದ. ಆ ತಪ್ಪಿಗಾಗಿ 11 ಜನ ಇವತ್ತು ನಾವು ನಮ್ಮವರು ಜೀವ ಕಳ್ಕೊಂಡಂತ ಪರಿಸ್ಥಿತಿ ಇವತ್ತು ಬೆಂಗಳೂರಿನಲ್ಲಿ ನಿರ್ಮಾಣ ಆಗಿದೆ. ದಯಮಾಡಿ ಇವತ್ತು ತಕ್ಷಣ ಈ ನೈತಿಕ ಹೊಣೆ ಹೊತ್ತು ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡ್ಬೇಕಂತ ಮತ್ತೊಮ್ಮೆ ಎಲ್ಲ ಆಗ್ರಹವನ್ನು ಮಾಡ್ತೀವಿ.
ನಂತರ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಅಧಿಕೃತ ಮನವಿ ಸಲ್ಲಿಸಲಾಯಿತು. ಈ ಪ್ರತಿಭಟನೆಯಲ್ಲಿ ನಗರಸಭಾ ಸದಸ್ಯರಾದ ಹನುಮಂತ್ ಕೊಂಗಾಳಿ, ರಾಜಶೇಖರ್ ಡೋಣಿ, ಉಜ್ವಲ ಬಡವನಾಚೆ, ವಿಜಯ್ ಕೊಡಗಾನೂರ್, ಶಿಲ್ಪಾ ಕೇಕ್ರೆ, ಸದಾನಂದ್ ಗುಂಟಪ್ಪನವರ್ ಮತ್ತಿತರ ಬಿಜೆಪಿ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. Bureau report, Voice of Venugram, Belagavi.